ಪ್ರೀತಿಯ ವೀಕ್ಷಕರೇ ನಮಸ್ಕಾರ. Youtube ಬಗ್ಗೆ ಅನೇಕರು ಬೇರೆ ಬೇರೆ ಪ್ರಶ್ನೆಗಳನ್ನು ಕೇಳ್ತಾ ಇದ್ರಿ. Youtube ಹೇಗೆ ಹೇಗೆ ಸ್ಟಾರ್ಟ್ ಮಾಡೋದು, ಅದರಲ್ಲಿ ಹಣ ಬರ್ತದಾ ಏನು ಅಂತ. Youtube ಸ್ಟಾರ್ಟ್ ಮಾಡಲಿಕ್ಕೆ ಯಾವುದೇ ಇನ್ವೆಸ್ಟ್ಮೆಂಟ್ ಬೇಕಾಗಿಲ್ಲ. ನಿಮ್ಮ ಹತ್ರ ಒಂದು ಮೊಬೈಲ್ ಹಾಗೆ ಟ್ರೈಪಾಡ್ ಇದ್ದರೆ ಖಂಡಿತವಾಗಿಯೂ ಸ್ಟಾರ್ಟ್ ಮಾಡ್ಬೋದು. ಆದರೆ ಇರಬೇಕಾದದ್ದು ಮುಖ್ಯವಾಗಿ ಒಳ್ಳೆಯ ಕಂಟೆಂಟ್. ನಾವು ಏನನ್ನ ಜನರಿಗೆ ಕೊಡ್ತೇವೆ ಅದು ಇಲ್ಲಿ ಇಂಪಾರ್ಟೆಂಟ್ ಆಗ್ತದೆ. Bharathavani ಸ್ಟಾರ್ಟ್ ಆದದ್ದು ಸುಮಾರು ಮೂರು ವರ್ಷಗಳ ಹಿಂದೆ. ಈ ಮೂರು ವರ್ಷಗಳ ಹಿಂದೆ ಸ್ಟಾರ್ಟ್ ಆದ Bharathavani ಒಂದು ವರ್ಷ ಆದ ಮೇಲೆ ಮಾನಿಟೈಸ್ ಆದದ್ದು. ಅಲ್ಲಿಯವರೆಗೆ ಪ್ರಯತ್ನಗಳು ಆಗ್ತಾನೆ ಇತ್ತು. ಹಾಗಾಗಿ ನೀವು ಒಂದು ವರ್ಷ ಎರಡು ವರ್ಷ ಮಾನಿಟೈಸ್ ಆಗಲಿಕ್ಕೆ ಆಗಲೂಬಹುದು, ಹೇಳಲಿಕ್ಕೆ ಬರೋದಿಲ್ಲ. ಹಾಗಾಗಿ ತಾಳ್ಮೆ ಅಂತ ಹೇಳುವಂಥದ್ದು ಅಗತ್ಯವಾದಂಥದ್ದು. ಈಗ ಒಂದೆರಡು ದಿನದಲ್ಲಿ ದುಡ್ಡು ಬಂದು ಬಿಡ್ತದೆ ಅಂತ ಹೇಳೋದಿಲ್ಲ, ಅದು ಕಂಟಿನ್ಯೂಸ್ ಪ್ರೋಸೆಸ್ ಇದ್ದಾಗೆ ನೀವು ವಿಡಿಯೋ ಹಾಕ್ತಾ ಇರಬೇಕು, ನೋಡ್ತಾ ಇರಬೇಕು. ಸಾಧಾರಣ ಎರಡು ವರ್ಷ ಆಗುವಾಗ ನಿಮಗೊಂದು ಸಾಧಾರಣವಾಗಿ ಹಣ ಬರ್ತದೆ ಅಂತ ಹೇಳ್ಬೋದು. ಆ ಎರಡು ವರ್ಷದವರೆಗೆ ನಮ್ಮ ಪ್ರಯತ್ನ ಖಂಡಿತವಾಗಿಯೂ ಬೇಕೇ ಬೇಕು. ಈಗಂತೂ ಪ್ರತಿಯೊಬ್ಬರು ಕೂಡ ನಾವೊಂದು Youtube ಚಾನಲ್ ಮಾಡ್ತೇವೆ, ನಾವೊಂದು Youtube ಚಾನಲ್ ಮಾಡ್ತೇವೆ ಅಂತ ಮುಂದೆ ಬರ್ತಾ ಇದ್ದಾರೆ. ಆದರೆ ಅಲ್ಲಿ ಮೇಯ್ನ್ ಆಗಿ ಬೇಕಾಗಿರುವಂಥದ್ದು ಕನ್ಸಿಸ್ಟೆನ್ಸಿ. ನೀವು ವಾರಕ್ಕೆ ಎರಡು ಅಥವಾ ಮೂರು ವಿಡಿಯೋ ಕಂಟಿನ್ಯೂಸ್ ಆಗಿ ಹಾಕಲೇಬೇಕಾಗ್ತದೆ. ಯಾಕಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡಿದವರು ಯಾಕೆ ನಿಮ್ಮನ್ನು ಸಬ್ಸ್ಕ್ರೈಬ್ ಮಾಡ್ತಾರೆ ಅಂತ ಹೇಳಿದರೆ, ನೀವೊಂದು ಒಳ್ಳೆಯ ಕಂಟೆಂಟನ್ನು ವಿಡಿಯೋವನ್ನು ಕೊಡ್ತೀರಿ ಅಂತ ಸಬ್ಸ್ಕ್ರೈಬ್ ಮಾಡ್ತಾರೆ. ಈ ಸಬ್ಸ್ಕ್ರೈಬ್ ಮಾಡುವ ಜೊತೆಗೆ ಅವರು ಒಂದು ರೀತಿಯಲ್ಲಿ ಭಾವನಾತ್ಮಕವಾಗಿ ನಮ್ಮ ಜೊತೆ ಸೇರಿಕೊಳ್ತಾರೆ. ಪ್ರತಿ ಸಲ ನಿಮ್ಮ ವಿಡಿಯೋವನ್ನು ನೋಡಿದಾಗ ಒಂದು ರೀತಿಯಲ್ಲಿ ಭಾವನಾತ್ಮಕವಾಗಿ ಗೊತ್ತೇ ಇಲ್ಲದಂತೆ ಭಾವನಾತ್ಮಕ ಸಂಬಂಧ ಬೆಳೀತದೆ. ನೀವು ಯಾವಾಗ ವಿಡಿಯೋವನ್ನು ನಿಲ್ಲಿಸ್ತೀರಿ ಆವಾಗ ಕೆಲವೊಮ್ಮೆ ಅವರೇ ಪ್ರಶ್ನೆ ಮಾಡೋದಿರ್ತದೆ, ಯಾಕೆ ಈ ವಾರ ವಿಡಿಯೋವೇ ಬರಲಿಲ್ಲ ಅಂತ, ಈ ರೀತಿಯಾಗಿ. ಹಾಗಾಗಿ ಆಗ ಗೊತ್ತಾಗ್ತದೆ ನಮಗೆ ಪ್ರೇಕ್ಷಕರು ಕೂಡ ನಮ್ಮ Youtube ಚಾನಲ್ ಜೊತೆ ಒಂದು ಅಟ್ಯಾಚ್ಮೆಂಟನ್ನು ಹೊಂದಿರ್ತಾರೆ. ಹಾಗಾಗಿ ನಾವು ಅವರಿಗೆ ಪ್ರತಿ ಬಾರಿ ವಿಡಿಯೋವನ್ನು ನಮ್ಮಲ್ಲಿ ಎಷ್ಟಾಗ್ತದೆ ಅಷ್ಟು ಪ್ರಯತ್ನಪಟ್ಟು ವಿಡಿಯೋವನ್ನು ಹಾಕ್ತಾ ಇರಬೇಕಾಗ್ತದೆ. ಇನ್ನು ಮಾನಿಟೈಸ್ ಆಗಬೇಕು ಅಂತ ಹೇಳಿದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಹಾಗೆ ಫೋರ್ ತೌಸಂಡ್ ವಾಚ್ ಅವರ್ಸ್ ಬೇಕೇ ಬೇಕು. ಸೊ ಈ ವಾಚ್ ಅವರ್ಸ್ ಹಾಗೆ ಸಬ್ಸ್ಕ್ರೈಬರ್ಸ್ ಆದ ಮೇಲೆ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ಕೂಡಲೇ ಆಗೋದಿಲ್ಲ, ಒಂದು ವಾರ ಅಥವಾ ಎರಡು ವಾರದ ಪ್ರೋಸೆಸ್ ಅದು. ಸೊ ಅದಾದ ನಂತರ Youtube ನವರು ನೋಡಿ ನಿಮ್ಮ ಚಾನಲ್ನ ಚಾನಲನ್ನು ಪೂರ್ತಿಯಾಗಿ ಪರಿಶೀಲಿಸಿ ಏನೆಲ್ಲ ಕ್ರಿಯೇಟಿವಿಟಿ ವಿಡಿಯೋಸ್ ಇದೆ ಪ್ರತಿಯೊಂದನ್ನು ಕೂಡ ನೋಡಿ ಅವರು ಮಾನಿಟೈಸೇಷನನ್ನು ಅಪ್ರೂವ್ ಮಾಡ್ತಾರೆ. ಅದಾದ ನಂತರ ನಿಮ್ಮ ವಿಡಿಯೋಗಳಲ್ಲಿ ಆ್ಯಡನ್ನು ಡಿಸ್ಪ್ಲೇ ಆಗೋದು ನೀವು ನೋಡಿರ್ಬೋದು. ನಂತರ ಗೂಗಲ್ ಆ್ಯಡ್ಸೆನ್ಸ್ ಅಕೌಂಟ್ ಅಂತ ಇರ್ತದೆ, ಅಲ್ಲಿಗೆ ನೇರವಾಗಿ ಹಣ ಬಂದು ಬೀಳ್ತದೆ. ಇನ್ನು ಈ ಹಣ ಎಷ್ಟು ಬರ್ತದೆ ಅಂತ ಹೇಳಿದರೆ, ಒಂದು ಅದು ವ್ಯೂಸ್ ಮೇಲೆ ಡಿಪೆಂಡ್ ಆಗ್ತದೆ. ನಿಮ್ಮ ವಿಡಿಯೋ ಎಷ್ಟು ಓಡ್ತದೆ ಅಂತ ಹೇಳುವ ಒಂದು ವ್ಯೂಸ್ ಮೇಲೆ ಡಿಪೆಂಡ್ ಆಗ್ತದೆ. ಹಾಗಾಗಿ ಸಬ್ಸ್ಕ್ರೈಬರು ಒಂದು ಸಾವಿರ ಇದ್ದು ಕೂಡ ಒಳ್ಳೆಯ ವ್ಯೂಸ್ ಇದ್ದರೆ ಖಂಡಿತವಾಗಿಯೂ ಮಾನಿಟೈಸೇಷನ್ ಆಗಿದ್ದರೆ ಹಣ ಚೆನ್ನಾಗಿ ಬರ್ತದೆ. ಎಷ್ಟು ಬರ್ತದೆ ಅಂತ ನೀವು ಕೇಳಿದರೆ, ಸಾಧಾರಣವಾಗಿ ನಿಮಗೆ ಇಲ್ಲ ಅಂತಾದರೂ ನಮ್ಮ Bharathavaniಯಲ್ಲಿ ಆದರೆ ಈಗ ನಲವತ್ತರಿಂದ ಐವತ್ತು ಸಾವಿರ. ಅದೇ ರೀತಿ ಎಲ್ಲಿವರೆಗೆ ಬೇಕಾದ್ರು ಅದು ಎಷ್ಟು ಬೇಕಾದ್ರು ಸಾಧಾರಣ ತಿಂಗಳಿಗೆ ಒಂದು ಲಕ್ಷವರೆಗೂ ಕೂಡ ನಾವು ಇದರಲ್ಲಿ ಇನ್ಕಮನ್ನು ಮಾಡ್ಬೋದು. ಹೇಗೆ ಅಂತ ಕೇಳಿದರೆ, ನೀವು ಪ್ರತಿಯೊಂದು ಬಾರಿ ಕೂಡ ವಿಡಿಯೋಗಳನ್ನು ಆದಷ್ಟು ಹಾಕ್ತಾ ಇರಬೇಕು. ಜೊತೆಗೆ ನೀವು ಲಾಂಗ್ ಫಾರ್ಮೇಟಿನ ವಿಡಿಯೋ ಇದ್ದರೆ ಅದನ್ನು ಕಟ್ ಮಾಡಿ ಒಂದು ಇಪ್ಪತ್ತು ನಿಮಿಷ ಇಪ್ಪತ್ತು ನಿಮಿಷ ಆ ಥರ ಮಾಡಿ ಹಾಕುವಂಥದ್ದು, ಮತ್ತು ಸಬ್ಸ್ಕ್ರೈಬರ್ ಜಾಸ್ತಿ ಆಗಲಿಕ್ಕೆ ಶಾರ್ಟ್ಸನ್ನು ಹಾಕುವಂಥದ್ದು, ಈ ಥರವಾಗಿ ನೀವು ಮಾಡ್ಬೋದು. Bharathavaniಯಲ್ಲಿ ಇವಾಗ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ವೀಕ್ಷಕರಿದ್ದಾರೆ. ಜೊತೆಗೆ ನಮಗೆ ಹತ್ತೊಂಬತ್ತು ಸಾವಿರದವರೆಗೆ ಸಬ್ಸ್ಕ್ರೈಬರ್ ಇದ್ದಾರೆ. ಎಲ್ಲಿಯೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳದೆ ಸಬ್ಸ್ಕ್ರೈಬ್ ಆದವರು. ಹಾಗಾಗಿ ನಿಮಗೆ ಆರ್ಗ್ಯಾನಿಕ್ ಆಗಿ ಸಬ್ಸ್ಕ್ರೈಬರ್ ಬಂದರೆ ಖಂಡಿತವಾಗಿ ಅವರು ಲಾಂಗ್ ಟರ್ಮ್ ನಿಮ್ಮ ಜೊತೆಯೇ ಇರ್ತಾರೆ. ಅವರು ಒಂದು ವಿಷಯವನ್ನು ನೋಡಿರ್ತಾರೆ, ಖುಷಿಯಾಗಿರ್ತದೆ, ಸಬ್ಸ್ಕ್ರೈಬ್ ಮಾಡಿರ್ತಾರೆ. ಅಂಥ ವಿಷಯವನ್ನು ನೀವು ಮತ್ತೆ ಮತ್ತೆ ಒಳ್ಳೆಯ ವಿಚಾರವನ್ನು ಕೊಡ್ತಾ ಹೋದರೆ ಖಂಡಿತವಾಗಿಯೂ ಅವರು ನಿಮ್ಮ ಜೊತೆ ಇರ್ತಾರೆ. YouTube ನೀವು ಧಾರಾಳವಾಗಿ ಪ್ರಾರಂಭ ಮಾಡ್ಬೋದು. ಜೊತೆಗೆ Youtube ಏನು ಅಂತ ಹೇಳಿದರೆ, ನೀವು ನಾಳೆ ಅಥವಾ ನಾಡಿದ್ದು ಅದರ ರಿಸಲ್ಟ್ ಕಾಣ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಹಾಗಾಗಿ ತಾಳ್ಮೆಯಿಂದ ಕೆಲಸ ಮಾಡಬೇಕಾಗ್ತದೆ. ಖಂಡಿತವಾಗಿಯೂ ಅದಕ್ಕೆ ಬೇ ಸಿಗಬೇಕಾದಂತಹ ಫಲ ಸಿಕ್ಕಿಯೇ ಸಿಗ್ತದೆ. ಹಾಗಾಗಿ YouTube ನೀವು ತುಂಬ ಎಷ್ಟು ಬೇಕೋ ಅಷ್ಟು, ಅದು ಟಾರ್ಗೆಟ್ ಅಂತಿಲ್ಲ, ಎಷ್ಟು ಬೇಕಷ್ಟು ನೀವು ಅರ್ನ್ ಮಾಡ್ಬೋದು. ಲಿಮಿಟಲ್ಲಿ ಒಂದು ಒಳ್ಳೆಯ ವಿಚಾರವನ್ನು ಇಟ್ಕೊಂಡು ನೀವು ಖಂಡಿತವಾಗಿಯೂ ಅರ್ನ್ ಮಾಡ್ಬೋದು. ಹಾಗೆ ಈ YouTube ಬೇರೆ ಬೇರೆ ರೀತಿಯಲ್ಲಿ ಬಳಸ್ಕೊಳ್ಬೋದು. ಒಂದು ನಿಮ್ಮ ಪರ್ಸನಲ್ ಬ್ರ್ಯಾಂಡ್ ಆಗಿ ಬಳಸ್ಕೊಳ್ಬೋದು, ಅಥವಾ ಅದರ ಮೂಲಕ ನೀವು ಏನೋ ಒಂದು ನಿಮ್ಮ ಪ್ರಾಡಕ್ಟ್ ಇದ್ದರೆ ಅದರ ಬಗ್ಗೆ ಒಂದು ಜನರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಿಸ್ಬೋದು. ಈ ರೀತಿಯಾಗಿ ಬೇರೆ ಬೇರೆ ವಿಚಾರಗಳನ್ನು ಇಲ್ಲಿ ನೀವು ಮಾಡ್ಬೋದು. ಜೊತೆಗೆ ನೀವು ಪ್ರತಿ ಬಾರಿ ವಿಡಿಯೋವನ್ನು ಅಪ್ಲೋಡ್ ಮಾಡುವಾಗ ಅದಕ್ಕೆ ಬೇಕಾದಂತಹ ಟ್ಯಾಗ್ಸನ್ನು ಹಾಕುವಂಥದ್ದು, ಆಮೇಲೆ ತಮ್ನೇಲ್ ಅಂತ ಹೇಳುವಂಥದ್ದು ಅತ್ಯಂತ ಇಂಪಾರ್ಟೆಂಟ್ ಆಗ್ತದೆ. ಅದಕ್ಕೆ ಬೇಕಾದಂತಹ ಅಟ್ರಾಕ್ಟಿವ್ ರೀತಿಯಲ್ಲಿ ತಮ್ನೇಲ್ ಮಾಡುವಂಥದ್ದು, ಅದು ಕ್ಯಾನ್ವಾದಲ್ಲಿ ಆಗಿರ್ಬೋದು ಅಥವಾ ಮೊಬೈಲಲ್ಲಿ ಕೆಲವು ಆ್ಯಪ್ಗಳಿದೆ ಅದರ ಮೂಲಕ ಆಗಿರ್ಬೋದು. ಹಾಗಾಗಿ ಜೊತೆಗೆ ಒಂದು ವಿಡಿಯೋವನ್ನು ಬೇಸಿಕ್ಕಾಗಿ ಎಡಿಟಿಂಗ್ ಹೇಗೆ ಮಾಡೋದು, ಪ್ರೀಮಿಯರ್ ಪ್ರೋ ಕೂಡ ತುಂಬ ಈಸಿ ಇದೆ ಕಲೀಲಿಕ್ಕೆ. ಸೊ ಅದರ ಮೂಲಕ ಆದರೆ ಯಾವ ರೀತಿ ಮಾಡುವಂಥದ್ದು, ಈ ರೀತಿ ಬೇಸಿಕ್ಕಾಗಿ ಒಂದಿಷ್ಟು ವಿಚಾರಗಳನ್ನು ನೀವು ತಿಳ್ಕೊಂಡ್ರೆ ಖಂಡಿತವಾಗಿಯೂ YouTube ಪ್ರಾರಂಭ ಮಾಡ್ಬೋದು. ಆ್ಯಂಡ್ ಎರಡು ಸಾವಿರದ ಇಪ್ಪತ್ತೈದು Youtube ಪ್ರಾರಂಭ ಮಾಡಲಿಕ್ಕೆ ಬೆಸ್ಟ್ ಇಯರ್ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಇದಿನ್ನೂ ಪೀಕ್ ಲೆವೆಲ್ಲಿಗೆ ಹೋಗಲಿಕ್ಕಿದೆ. ಹಾಗಾಗಿ ನೀವು Youtube ಮಾಡೋದಿದ್ರೆ ಖಂಡಿತವಾಗಿಯೂ ಮಾಡ್ಬೋದು. ಹಾಗೆ ಒಂದು ರೀತಿಯಲ್ಲಿ Youtube ಮೂಲಕ ನೀವು ಸ್ವಾವಲಂಬಿಗಳಾಗ್ಬೋದು. ಹಾಗೆ ನಿಮಗೇನಾದ್ರು ಆ್ಯಂಕರಿಂಗಲ್ಲಿ ಅಥವಾ ನಿಮಗೆ ಏನು ಇಂಟ್ರೆಸ್ಟ್ ಇದೆ ಅದನ್ನು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಇದು ಒಳ್ಳೆಯ ವೇದಿಕೆ ಅಂತ ಹೇಳ್ಬೋದು. ಹಾಗೆ ನೀವು ಕೂಡ ಒಳ್ಳೆಯ Youtube ಕಂಟೆಂಟನ್ನು ಕ್ರಿಯೇಟ್ ಮಾಡಿ ಸಮಾಜಕ್ಕೆ ಅದರಿಂದ ಒಂದಿಷ್ಟು ವಿಚಾರಗಳು ಸಿಗಲಿ, ಹಾಗೆ ಒಂದಿಷ್ಟು ಜನರಿಗೆ ಅದರಿಂದ ಸಹಾಯ ಆಗಲಿ, ಹೊಸ ಹೊಸ ವ್ಯಕ್ತಿಗಳನ್ನು ಪರಿಚಯ ಮಾಡಿ ಈ ರೀತಿ ಒಂದೊಳ್ಳೆಯ ಕೆಲಸವನ್ನು Youtube ಮುಖಾಂತರ ಮಾಡ್ಬೋದು. ನಮಸ್ಕಾರ, ಧನ್ಯವಾದ.